ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ. ಲಿಂಗದ ಬಾಯಿ ಜಂಗಮನೆಂದು ಪದಾರ್ಥವನ್ನ ನೀಡಿದರೆ ಮುಂದೆ ಪಡಿ ಪದಾರ್ಥವನ್ನು ನೀಡುವನು ಕೂಡಲ ಸಂಗಮದೇವ ಅಂತ ಬರೀತಾರೆ ಬಸವಣ್ಣವರು. ಅದಕ್ಕೆ ಹಸಿದವರಿಗೆ ಉಣಿಸ್ಬೇಕಂತ. ಹಸಿದು ಬಂದ ವ್ಯಕ್ತಿಗಳಿಗೆ ನೀನೇನಾದರೂ ನೀಡಿದಿ ಅಂದ್ರೆ ಭಗವಂತ ನಿನಗೆ ಎರಡು ಪಟ್ಟು ಕೊಡ್ತಾನೆ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳ, ಕರಕ್ಕೆ ಶೃಂಗಾರ ಸತ್ಪಾತ್ರಕ್ಕೆ ಇವುದು. ಒಳ್ಳೆ ಕೆಲಸಗಳಿಗೆ ಕೊಡಬೇಕು ಅಂತಾಳಾಕಿ. ಕೊಡುವಾಗಲೂ ಸಹಿತ ಭಿಕ್ಷೆಯನ್ನು ಬೇಡಾಕ್ ಬಂದಾಗ, ಭಿಕ್ಷೆ ಬೇಡಾಕ್ ಬಂದಂಥ ವ್ಯಕ್ತಿಗಳಿಗೆ ಕೊಡುವಂಥವ್ರು ಯೋಚನೆ ಮಾಡಬೇಕು. ನೀನು ಕೊಡುವಂಥ ಭಿಕ್ಷೆ ಅದು ಸದುಪಯೋಗ ಮಾಡ್ತಾರೋ ಅಥವಾ ದುರುಪಯೋಗಕ್ಕೆ ಬಳಸ್ತಾರೋ. ದುರುಪಯೋಗ ಆಯ್ತಂದ್ರ ಅದನ್ನು ಕೊಡಬೇಡ. ಸದುಪಯೋಗ ಮಾಡಿದ್ರು ಅಂದ್ರ, ಒಳ್ಳೆಯ ಕಾರ್ಯಕ್ಕೆ ಉಪಯೋಗ ಮಾಡಿದ್ರೆ ನೀ ಸಂಪತ್ತನ್ನು ಕೊಡುವಂತಾರ. ಅದಕ್ಕ ಬಸವಣ್ಣವರಂತಾರ, ನಿನಗೆಲ್ಲ ಸಂಪತ್ತು ಬೇಕು, ದಾಸೋಹ ಮನೋಭಾವನೆ ಬಂದಾಗ ಯಾರಿಗೆ ಉಣಿಸ್ಬೇಕಂದ್ರ ಜಂಗಮರಿಗೆ ಉಣಿಸ್ಬೇಕಂತಾಳಾಕಿ. ಬಸವಣ್ಣನು ಹೇಳ್ತಾನ, ಆಕೆಯೂ ಹೇಳ್ತಾಳ, ಎಲ್ಲರೂ ಹೇಳ್ತಾರ. ಜಂಗಮರಿಗೆ ತೃಪ್ತಿ ಪಡಿಸ್ಬೇಕು. ಜಂಗಮ ಅಂದ್ರೆ ಈ ಜಗದೀಶ್ವರನ ಸ್ವರೂಪ ಅನ್ನುವಂಥ ಮಾತು ಹೇಳ್ತಾರ. ಅದಕ್ಕ ಒಬ್ಬ ಜಂಗಮನಿಗೆ ಉಣಿಸಿದರೆ, ಹಸಿದು ಬಂದವರಿಗೆ ಅನ್ನವನ್ನು ನೀಡಿದ್ರೆ ಈ ಜಗತ್ತನ್ನ ಸೃಷ್ಟಿ ಮಾಡಿರುವಂತ ಪರಮಾತ್ಮನೂ ಸಹಿತ ತೃಪ್ತಿ ಪಡ್ತಾನ ಅನ್ನುವಂಥ ಮಾತುಗಳನ್ನು ಹೇಳ್ತಾರಂದ್ರೆ, ನಾನು ಗಳಿಸಿದ ಸಂಪತ್ತನ್ನ ದಾಸೋಹಕ್ಕೆ ಬಳಕೆ ಮಾಡಬೇಕನ್ನುವಂಥ ಸಿದ್ಧಾಂತವನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಬೇಕು. ಅಂದಾಗ ಮಾತ್ರ ಜನ್ಮ ಸಾರ್ಥಕ. ಮರ ಐತಿ ನಿಮ್ಮ ಮನೆ ಮುಂದೆ ಹಣ್ಣು ಕೊಡೋದು. ಆ ಹಣ್ಣು ಕೊಡುವಂಥ ಮರಕ್ಕೆ ನೀರು ಎಲ್ಲಿ ಹಾಕ್ಬೇಕು ನೀವು ಅಂದ್ರೆ ಮೇಲೆ ಕೊಂಬೆಯ ಮೇಲೆ ಹಾಕಿದ್ರೆ ಹಣ್ಣು ಕೊಡೋದಿಲ್ಲ. ಗೊಬ್ಬರವನ್ನ ಮೇಲೆ ಹಾಕಿದ್ರೆ ಹಣ್ಣು ಕೊಡೋದಿಲ್ಲ. ನೀರನ್ನ, ಗೊಬ್ಬರವನ್ನ, ಪೌಷ್ಟಿಕ ಖನಿಜಾಂಶಗಳನ್ನ ನೀನು ಮ್ಯಾಲೆ ಸುರುವಿದ್ರೆ ಹಣ್ಣು ಕೊಡೋದಿಲ್ಲ. ಅದು ಹಣ್ಣು ಬಿಟ್ಟು ಆ ಹಣ್ಣಿನ ಗಿಡ ಗಿಡ ಬಿಟ್ಟ ಹಣ್ಣುಗಳನ್ನು ತಿಂದು ಖುಷಿ ಪಡ್ಬೇಕಂದ್ರೆ ಅದಕ್ಕೆಲ್ಲದಕ್ಕೂ ನೀ ಬೇರಿಗೆ ನೀರು ಹಾಕಬೇಕು, ಬೇರಿಗೆ ಗೊಬ್ಬರ ಹಾಕಬೇಕು, ಬೇರಿಗೆನೆ ಖನಿಜಾಂಶಗಳನ್ನು ಹಾಕಿದೆ ಅಂದ್ರೆ ಮಾತ್ರ ನಿನಗೆ ಫಸಲು ಸಿಗುತ್ತದಲ್ಲ. ಹಂಗ ನಿನಗೂ ತೃಪ್ತಿ ಆಗ್ಬೇಕಂದ್ರ, ನೀನು ಗಳಿಸಿದ ಸಂಪತ್ತು ಅದು ಸದುಪಯೋಗ ಆಗ್ಬೇಕಂದ್ರ ಒಬ್ಬ ಜಂಗಮನಿಗೆ ನೀವು ಉಣಿಸಿದಿ ಅಂದ್ರೆ ಜಂಗಮನ ರೂಪದಲ್ಲಿರುವಂಥ ಪರಮಾತ್ಮ ತೃಪ್ತಿಯಾಗಿ ನಿನಗೆಲ್ಲ ಸಂಪತ್ತನ್ನು ಕೊಡ್ತಾನ. ನಾವು ಉಣಿಸ್ಬೇಕಲ್ಲ, ಉಣಿಸುವ ಭಾವ ನಮ್ಮದಾಗಬೇಕು, ದಾಸೋಹದ ಭಾವ ನಮ್ಮದಾಗಬೇಕು. ಅದಕ್ಕೆ ಹೇಳ್ತಾರೆ, ಸೋಹಂ ಅನ್ನುವುದು ಅಂತರಂಗದ ಗರ್ವ. ಸೋಹಂ ಎನ್ನುವುದು ಅಂತರಂಗದ ಗರ್ವ.
ಹೌದಾ? ಶಿವೋಹಂ ಎನ್ನುವುದು ಬಹಿರಂಗದ ಗರ್ವ, ಬಹಿ ಬಹಿರಂಗದ ಅಹಂಕಾರ ಅಂತಾರವು. ಸೋಹಂ ಸೋಹಂ ಎನ್ನುವುದು ಅಂತರಂಗದ ಗರ್ವ, ಶಿವೋಹಂ ಎನ್ನುವುದು ಬಹಿರಂಗದ ಅಹಂಕಾರ. ಆ ಅಹಂಕಾರ ಗರ್ವವನ್ನು ಅಳೆದು ಸೋಹಂ ಶಿವೋಹಂ ಮನಸದೆ ನನ್ನನ್ನ ದಾಸೋಹಂ ಎಂದೆನಿಸುವಂತ ಕೇಳ್ತಾರಂತೆ ಶರಣರು ಭಗವಂತನಲ್ಲಿ. ನಮ್ಮಲ್ಲಿ ಆ ಭಾವ ಬರಬೇಕು. ದಾಸೋಹದ ಪರಿಕಲ್ಪನೆಯನ್ನು ಈ ನಾಡಿಗೆ ಕೊಟ್ಟಾತ ಹನ್ನೆರಡನೇ ಶತಮಾನದ ಬಸವಣ್ಣವರನ್ನು ಮೊದಲು ಮಾಡಿಕೊಂಡು ಕಲ್ಯಾಣದ ಪ್ರತಿಯೊಬ್ಬ ಶರಣರು ದಾಸೋಹಕ್ಕ ಬಳಸ್ತಿದ್ರು. ಆ ದಾಸೋಹ ಮಾಡಬೇಕಾದ್ರೂ ಸಹಿತ ನಮ್ಮಲ್ಲಿ ಒಳ್ಳೆಯ ಭಾವ ಇರಬೇಕಂತ, ಕೊಟ್ಟು ಉಣಬೇಕಂತ, ಕೊಟ್ಟು ಉಣಬೇಕು. ಒಂದೊಂದು ಕಡೆ ಕೊಡಬೇಕು ಅಂದ್ರೆ ಬರ್ತೈತೆ ನೋಡ್ರಿ ಜನರಿಗೆ, ಯಾಕೆ ಕೊಡೋನ್ ಬಿಡು, ಮುಂದೆ ನಮಗ ಉಪಯೋಗ ಆಗುತ್ತಾ ಅಂತ ತಿಳ್ಕೊಂಡು ಹಾಗೇ ಮನಿಯೊಳಗೆ ನಾವು ಇಟ್ಟರೆ ಎಷ್ಟು ಸಂಪತ್ತನ್ನು ಗಳಿಸಿರ್ತೀಯಲ್ಲ, ಆ ಸಂಪತ್ತನ್ನ ಒಳ್ಳೆಯ ಧರ್ಮ ಕಾರ್ಯಗಳಿಗೆ ಬಳಕೆ ಮಾಡಲಿಲ್ಲ ಅಂದ್ರ ಅದಕ್ಕೊಂದು ಮಾತು ಹೇಳ್ತಾರ, ಬಣವಿಯ ಮೇಲೆ ಮಲಗಿದ ನಾಯಿಯ ಬದುಕು ನಿಂದಾಗ್ತದೆ. ಬಣವಿಯ ಮೇಲೆ ಮನ ಮಲಗಿದ ನಾಯಿಯ ಬದುಕು ನಿಂದಾಗ್ತದೆ. ಬಣವಿ ಮೇಲೆ ನಾಯಿ ಮಲಗಿತು ಅಂದ್ರ ಬರುವಂತ ದನಗಳಿಗೆ ತಿನ್ನಲೂ ಬಿಡೋದಿಲ್ಲ, ತಾನೂ ತಿನ್ನಾಕೂ ಆಗೋದಿಲ್ಲ. ತಿನ್ನಾಕ ಬಂದಾರಂದ್ರ ಅವರರ ಹೊಟ್ಟೆ ತುಂಬಿಸ್ಕೊಳ್ಳಲಿ ಅನ್ನುವಂಥ ಭಾವ ನಾಯಿಗೆ ಬರೋದಿಲ್ಲ, ತಾನೂ ತಿನ್ನೋದಿಲ್ಲ. ಹಂಗ ನಾವೇನಾದ್ರೂ ಸಂಪತ್ತನ್ನ ಗಳಿಸಿ ನಾವೇ ತಿಂದು ನಾವೇ ಇರಬೇಕು ಅಂದ್ರ ನಿನಗೂ ತಿನ್ನಕ್ಕಾಗೋದಿಲ್ಲ. ಧರ್ಮ ಕಾರ್ಯಕ್ಕೆ ಕೊಡಲಿಲ್ಲ ಅಂದ್ರೆ ಬಣವಿಯ ಮೇಲೆ ಮಲಗಿದ ನಾಯಿಯಂತೆ ಸಂಪತ್ತಿನ ಮೇಲೆ ಮನಗಿದ ಈ ಮನುಷ್ಯನಾಗಿಬಿಡ್ತಾನೆ. ಹಾಗಾಗಬಾರ್ದು. ನಾನು ಕೊಟ್ಟು ಉಣಬೇಕು, ಇನ್ನೊಬ್ಬರಿಗೆ ಹಂಚಿ ಉಣಬೇಕು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಬಾಲ್ಯದೊಳಗ ಕಡು ಬಡತನದಲ್ಲಿ ಹುಟ್ಟಿರುವಂಥ ಕುಮಾರ ಮಹಾಸ್ವಾಮಿಗಳು ಒಂದು ಸಾರೆ ಅವರು ಎಂಥ ಪರಿಸ್ಥಿತಿ ಅಂದರೆ ಮನೆಯೊಳಗ ಒಟ್ಟ ನಾಳೆಗೆ ಉಣಬೇಕು ಅಂದ್ರೆ ಮನೆಯೊಳಗ ಹಿಟ್ಟಿರ್ತಿದ್ದಿಲ್ಲ. ಪ್ರತಿನಿತ್ಯ ಭಿಕ್ಷೆಗೆ ಹೋಗಿ ಬಂದಾಗ ಮಾತ್ರ ಅವರು ಮನೆಯೊಳಗೆ ಊಟ. ಮರುದಿನ ಅವರು ಭಿಕ್ಷೆಗೆ ಹೋಗಿ ಬರುವ ಮಟ್ಟನೂ ಸಹಿತ ಉಪವಾಸ ಇರಬೇಕಿತ್ತು. ಅಂತ ಕಡು ಬಡತನ. ಸಾಲೆ ಮಠ ಮನೆತನದಲ್ಲಿ ಹುಟ್ಟಿರುವಂಥ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ತಾಯಿ ನೀಲಂನವರು ಪ್ರತಿನಿತ್ಯ ಭಿಕ್ಷೆಗೆ ಹೋಗಿ ಬಂದ ಮೇಲೆ ರೊಟ್ಟಿಯನ್ನು ಮಾಡಿ ನಾಲ್ಕು ಐದು ರೊಟ್ಟಿಗಳನ್ನು ಮಾಡಿ ಎಲ್ಲರಿಗೂ ಒಂದೊಂದು ರೊಟ್ಟಿಯನ್ನು ತೆಗೆದಿಡ್ತಿದ್ರು ಅವರು. ಎಲ್ಲರಿಗೂ ಒಂದೊಂದು. ಎಲ್ಲರೂ ಉಂಡ್ರು. ಅಜ್ಜ ಕೊಟ್ಟರು ಬಸಯ್ಯನವರು ಉಂಡ್ರು, ಅಣ್ಣ ಶಿವಬಸಯ್ಯನವರು ಉಂಡ್ರು, ತಾಯಿ ನೀಲಮ್ಮ ಉಂಡ್ಲು. ಎಲ್ಲರೂ ಉಂಡಾದ ಮೇಲೆ ಒಂದು ರೊಟ್ಟಿ ಉಳಿದಿತ್ತು. ಆ ರೊಟ್ಟಿಯನ್ನು ಹಾಲಯ್ಯನವರಿಗೆ, ಕುಮಾರ ಮಹಾಸ್ವಾಮಿಗಳಿಗೆ ತೆಗೆದಿಟ್ಟಿದ್ಲು ನೀಲಮ್ಮ ತಾಯಿ.
ನೀಲಮ್ಮ ತೆಗೆದಿಟ್ಟಿದ್ಲು. ತೆಗೆದಿಟ್ಟಂತ ರೊಟ್ಟಿಯನ್ನ ಎಲ್ಲೋ ಆಟ ಆಡ್ಲಿಕ್ಕೆ ಹೋಗಿರುವಂತ ಹಾಲಯ್ಯನವರು ಕುಮಾರ ಮಹಾಸ್ವಾಮಿಗಳು ಮನೆಗೆ ಬಂದಾಗ ತಾಯಿ ಹೇಳ್ತಾಳೆ, ಅಪ್ಪ ಹಾಲಯ್ಯ, ನಿನಗಾಗಿ ಒಂದು ರೊಟ್ಟಿ ಇಟ್ಟಿನಪ್ಪ, ಆ ರೊಟ್ಟಿಯನ್ನು ಪ್ರಸಾದ ಮಾಡ್ ಮಗ, ಮತ್ತೆ ಆ ರೊಟ್ಟಿ ಹೋಯ್ತು ಅಂದ್ರೆ ನಾಳೆ ಮಠ ಉಪವಾಸ ಇರ್ಬೇಕಾಕ್ಕದ, ಆ ರೊಟ್ಟಿ ಪ್ರಸಾದ ಮಾಡು ಅಂತ ತಾಯಿ ಹೇಳ್ತಾಳ. ಕೈಕಾಲು ಮುಖ ತಕ್ಕೊಂಡ್ರು, ಹಣೆಗೆ ಭಸ್ಮಾಧಾರಣ ಮಾಡಿಕೊಂಡ್ರು. ಒಳಗೆ ಬಂದು ರೊಟ್ಟಿಯನ್ನು ತೆಗೆದುಕೊಂಡು ರೊಟ್ಟಿಯೊಳಗ ಪಲ್ಲೆಯನ್ನು ಹಾಕ್ಕೊಂಡು ಇನ್ನೇನು ಒಂದು ತುತ್ತು ಮುರಿದು ಬಾಯೊಳಗೆ ಹಾಕಬೇಕನ್ನೋದ್ರೊಳಗಾಗಿ ಹೊರಗಡೆ ಒಬ್ಬ ವಯಸ್ಸಾಗಿರುವಂಥ ಮುಪ್ಪಾನ ಮುದುಕ ಭಿಕ್ಷಾಂದೇಹಿ ಅಂದ. ಯಾವಾಗ ಭಿಕ್ಷಾಂದೇಹಿ ಅಂದ, ಹಾಲೈನವರಂತಾರ, ಕುಮಾರ ಮಹಾಸ್ವಾಮಿಗಳಂತಾರ, ಈ ರೊಟ್ಟಿಯ ತುತ್ತನ್ನು ನಾನು ಬಾಯೊಳಗೆ ಹಾಕ್ಕೊಂಡ್ರ ಇದು ಎಂಜಲಾಗಿ ಬಿಡ್ತದ, ಅದಕ್ಕೆ ಈ ರೊಟ್ಟಿಯನ್ನು ಉಣ್ಣೋದು ಬೇಡ ಅಂತ ಆ ತುತ್ತನ್ನ ಮತ್ತೆ ರೊಟ್ಟಿಯಲ್ಲಿ ಇಟ್ಟು ಆ ರೊಟ್ಟಿಯನ್ನು ತಗೊಂಡು ಹೋಗಿ ಹೊರಗಿರುವಂಥ ಭಿಕ್ಷುಕನಿಗೆ ಕೊಟ್ಟರು ಕುಮಾರಸ್ವಾಮಿಗಳು. ಕುಮಾರ ಮಹಾಸ್ವಾಮಿಗಳು ಯಾವಾಗ ಕೊಟ್ಟರು, ತಾಯಿ ನೀಲಮ್ಮನವ್ರಂತಾರಪ್ಪ, ಹಾಲಯ್ಯ ಕುಮಾರೇಶ, ನಿನಗ ನಿನ್ನ ಪಾಲಿನ ರೊಟ್ಟಿಯನ್ನು ಇಟ್ಟಿದ್ನಪ್ಪ, ಇವತ್ತು ನೀ ರೊಟ್ಟಿಯನ್ನು ಕೊಟ್ಬಿಟ್ಟಲ್ಲ, ಮುಂದ ನಿನಗ ಊಟ ಬೇಕು ರೊಟ್ಟಿ ಬೇಕು ಅಂದ್ರೆ ನಾಳೆ ಭಿಕ್ಷೆಯನ್ನು ಬೇಡಿಕೊಂಡು ಬರುವವರೆಗೂ ನಿನಗೆ ರೊಟ್ಟಿ ಇಲ್ಲ, ನೀನ್ಯಾಕೆ ಅವನಿಗೆ ಕೊಟ್ಟಿ, ನೀ ಮುಂದಕ್ಕೆ ಹೋಗು ಅಂತ ಹೇಳಿ ಬಿಡಬಹುದಿತ್ತಲ್ಲ ಅಂತ ತಾಯಿ ಮಗನಿಗೆ ಹೇಳ್ತಾಳ. ಅವಾಗ ಹಾಲಯ್ಯನವ್ರಂತಾರಮ್ಮ, ನಾವು ಪ್ರತಿನಿತ್ಯ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡಿಕೊಂಡು ಬರ್ತೀವಲ್ಲಮ್ಮ, ಬರ್ತೀವಲ್ಲ, ಯಾವ ಮನೆಗೆ ಹೋಗಿರ್ತೀನಿ ಆ ಮನೆಯವರು ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು ಅಂತ ತಿಳ್ಕೊಂಡು ಇಡೀ ಊರಲ್ಲಿ ಹಿಟ್ಟು ನೀಡುವಂತ ಎಲ್ಲ ಜನರೂ ಸಹಿತ ಮುಂದಕ್ಕೆ ಹೋಗು ಅಂತ ಹೇಳಿದ್ರೆ ನಾಳೆಗೆ ನಾವು ಊಟ ಮಾಡೋದಿಲ್ಲ, ಉಪವಾಸ ಇರ್ಬೇಕಾಕೈತವ. ಆದ್ರೆ ಏನಾತು, ವಯಸ್ಸಾಗಿ ಬಂದಿರುವಂತ ವೃದ್ಧನಿಗೆ ನಾನು ರೊಟ್ಟಿಯನ್ನು ಕೊಟ್ಟೀನಂದ್ರೆ ನಾನು ಇನ್ನ ಹರಿಯದ ಹುಡುಗ ಅದೀನಿ, ಒಂದು ದಿನ ಉಪವಾಸವನ್ನ ಒಂದು ದಿನ ನಾನು ಹೊಟ್ಟೆಯ ಹಸಿವನ್ನ ಸಹಿಸಿಕೊಳ್ಳುವಂತ ಶಕ್ತಿ ನನಗದ, ಅದಕ್ಕೆ ನನ್ನ ಪಾಲಿಂದ ಅವರಿಗೆ ಕೊಟ್ಟೀನಿ ಅಂತ ತಿಳ್ಕೊಂಡು ಕುಮಾರ ಮಹಾಸ್ವಾಮಿಗಳು ತನ್ನ ಪಾಲಿನ ದಾಸೋಹದ ಮನೋಭಾವನೆ ಇರುವಂತ ಕುಮಾರ ಮಹಾಸ್ವಾಮಿಗಳು ತನ್ನ ಪಾಲಿನ ರೊಟ್ಟಿಯನ್ನು ಇನ್ನೊಬ್ಬರಿಗೆ ನೀಡಿದರು.
ಹಸಿದು ಬಂದವರಿಗೆ ಅಶನವಿಯಲು ಬೇಕು, ಶಿಶುವಿಗೆ ಪಾಲ್ಬೆಣ್ಣೆ ಉಣಿಸಬೇಕು, ಭೂಮಿಯನು ಧಾರೆ ಎರೆಯಲು ಬೇಕು, ಭೂಮಿಯನು ಧಾರೆ ಎರೆಯಲು ಬೇಕು, ಪುಷಿಯಾಡದಲೆ ಭಾಷೆ ನಡೆಸಲೇಬೇಕು. ಏನೂ ಇಲ್ಲದ ಎರಡು ದಿನದ ಸಂಸಾರ, ಏನೂ ಇಲ್ಲದ ಎರಡು ದಿನದ ಸಂಸಾರ. ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ, ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ. ಏನೂ ಇಲ್ಲದ ಎರಡು ದಿನದ ಸಂಸಾರ, ಏನೂ ಇಲ್ಲದ ಎರಡು ದಿನದ ಸಂಸಾರ. ಹಸಿದು ಬಂದವರಿಗೆ ಹಶನವಿಯಲು ಬೇಕು, ಶಿಶುವಿಗೆ ಪಾಲ್ ಬೆಣ್ಣೆ ಉಣಿಸಬೇಕು. ಹಸಿದು ಬಂದವರಿಗೆ ಅಶನವಿಯಲು ಬೇಕು, ಶಿಶುವಿಗೆ ಪಾಲ್ ಬೆಣ್ಣೆ ಉಣಿಸಬೇಕು. ಭೂಮಿಯನು ಧಾರೆ ಎರೆಯಲು ಬೇಕು, ಭೂಮಿಯನು ಧಾರೆ ಎರೆಯಲು ಬೇಕು. ಪುಷಿಯಾಡದಲೆ ಭಾಷೆ ನಡೆಸಲೇಬೇಕು, ಪುಷಿಯಾಡದಲೆ ಭಾಷೆ ನಡೆಸಲೇಬೇಕು. ಏನೂ ಇಲ್ಲದ ಎರಡು ದಿನದ ಸಂಸಾರ, ಏನೂ ಇಲ್ಲದ ಎರಡು ದಿನದ ಸಂಸಾರ. ಕಳ್ಳತನಗಳ ಮಾಡಿ ಒಡಲ ಹೊರೆಯಲು ಬೇಕು, ಕುಳ್ಳಿರ್ದ ಸಭೆಯೋಳು ಕುಟಿಲ ನಡೆಸಲು ಬೇಕು. ಕಳ್ಳತನಗಳ ಮಾಡಿ ಒಡಲ ಹೊರೆಯಲು ಬೇಕು, ಕುಳ್ಳಿರ್ದ ಸಭೆಯೋಳು ಕುಟಿಲ ನಡೆಸಲು ಬೇಕು. ಒಳ್ಳೆಯವನಾನೆಂದು ಹೆಮ್ಮೆಲಿರಬೇಡ, ಒಳ್ಳೆಯವನಾನೆಂದು ಹೆಮ್ಮೆಲಿರಬೇಡ, ಬಾಳುವೆ ಸ್ಥಿರವೆಂದು ನಂಬಿಕೆಡಬೇಡ, ಬಾಳುವೆ ಸ್ಥಿರವೆಂದು ನಂಬಿಕೆಡಬೇಡ. ಏನೂ ಇಲ್ಲದ ಎರಡು ದಿನದ ಸಂಸಾರ, ಏನೂ ಇಲ್ಲದ ಎರಡು ದಿನದ ಸಂಸಾರ. ದೊರೆತನ ಬಂದಾಗ ಕೆಟ್ಟ ನುಡಿಯಲು ಬೇಡ, ಸಿರಿ ಬಂದ ಕಾಲಕ್ಕೆ ಮರೆಯಬೇಡ. ದೊರೆತನ ಬಂದಾಗ ಕೆಟ್ಟ ನುಡಿಯಲು ಬೇಡ, ಸಿರಿ ಬಂದ ಕಾಲಕ್ಕೆ ಮರೆಯಬೇಡ. ಸಿರಿವಂತನಾದರೆ ಸಿರಿವಂತನಾದರೆ ನೆಲೆಯಾದಿ ಕೇಶವನ, ಸಿರಿವಂತನಾದರೆ ನೆಲೆಯಾದಿ ಕೇಶವನ ಚರಣ ಕಮಲ ನಂಬಿ ಸುಖಿಯಾಗು ಮನುಜ, ಚರಣ ಕಮಲ ನಂಬಿ ಸುಖಿಯಾಗು ಮನುಜ. ಏನೂ ಇಲ್ಲದ ಎರಡು ದಿನದ ಸಂಸಾರ, ಏನೂ ಇಲ್ಲದ ಎರಡು ದಿನದ ಸಂಸಾರ. ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ, ಜ್ಞಾನದಲ್ಲಿ ದಾನ ಧರ್ಮವ ಮಾಡಿರಯ್ಯ. ಏನೂ ಇಲ್ಲದ ಎರಡು ದಿನದ ಸಂಸಾರ, ಏನೂ ಇಲ್ಲದ ಎರಡು ದಿನದ ಸಂಸಾರ, ಎರಡು ದಿನದ ಸಂಸಾರ.
ಹೀಗೆ ನಾವು ಸ್ವಲ್ಪ ಇದ್ದಾಗ ಉಣಿಸೋದನ್ನು ಕಲಿಬೇಕಂತ. ಅದಕ್ಕೆ ಒಂದು ಸಂಸ್ಕೃತದ ಶ್ಲೋಕ ಬಹಳ ಸುಂದರವಾದ ತತ್ವವನ್ನು ಮನುಷ್ಯನಿಗೆ ತಿಳಿಸಿಕೊಡ್ತದೆ. ದಾನಂ ಭೋಗೋ ನಾಸಸ್ತ್ರೀಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೆ ತಸ್ಯ ತೃತೀಯ ಗತಿರ್ಭವತಿ. ದಾನ ಮಾಡಲಿಲ್ಲ ಅಂದ್ರೆ ಗಳಿಸಿಟ್ಟ ಸಂಪತ್ತನ್ನು ನಾವು ದಾನ ಮಾಡಲಿಲ್ಲ ಅಂದ್ರೆ ಮೂರು ರೀತಿ ನಾಶ ಆಗ್ತದಂತೆ. ಒಂದು ಕಳ್ಳರ ಪಾಲಾಗ್ತದೆ, ಇಲ್ಲ ಬೆಂಕಿಯ ಪಾಲಾಗ್ತದೆ, ಅದು ಬಿಟ್ಟರೆ ಸರ್ಕಾರದ ಪಾಲಾಗ್ತದೆ.
ಅದಕ್ಕೆ ಆ ಮನೆಯಾಗಿರುವ ಸಂಪತ್ತು ಯಾವುದೂ ನಾಶ ಆಗಬಾರ್ದು ಅಂದ್ರೆ ಆ ಸಂಪತ್ತನ್ನು ಒಂದಿಷ್ಟು ದಾಸೋಹಕ್ಕೆ ಬಳಸಬೇಕು ಅನ್ನುವಂಥ ಸಿದ್ಧಾಂತವನ್ನು ನಾಡಿನ ಎಲ್ಲ ದಾರ್ಶನಿಕರ, ಅನುಭಾವಿಗಳ, ತತ್ವಜ್ಞಾನಿಗಳ, ಶಿವಾನುಭಾವಿಗಳ, ಶರಣರ ತತ್ವವಾಗಿದೆ, ಸಿದ್ಧಾಂತವಾಗಿದೆ. ಅದಕ್ಕಾಗಿ ನೀವು ಸಹಿತ ಇರುವಂಥ ಸಂಪತ್ತನ್ನು ಒಂದಿಷ್ಟು ದಾಸೋಹಕ್ಕೆ ಬಳಸ್ರಿ. ಕಲ್ಯಾಣದ ಶರಣರ ತತ್ವ ಸಿದ್ಧಾಂತಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಳ್ರಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಅಕ್ಕಮಹಾದೇವಿ ಹೇಳ್ತಾಳೆ, ಒಟ್ಟಾರೆ ಒಳ್ಳೆಯವರ ಸಂಘದೊಳಗೆ ದಿನಗಳನ್ನು ಕಳಿಬೇಕು. ಎಲ್ಲೇ ಅನುಭವಗಳು ನಡೆದಿರ್ತವೆ, ಎಲ್ಲೇ ಪರಮ ಪೂಜ್ಯರ ಆಶೀರ್ವಚನಗಳು ನಡೆದಿರ್ತವೆ, ಅಂತಲ್ಲೇ ಹೋಗಿ ನೀವು ಬರುವಂಥ ಕೆಲಸವನ್ನು ಮಾಡಿದರೆ ನಿಮ್ಮ ಬದುಕು ಸಾರ್ಥಕ, ನಿಮ್ಮ ಜೀವನ ಸುಂದರ ಅನ್ನುವಂಥ ಮಾತುಗಳನ್ನು ಮಹಾ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ವ್ಯಕ್ತಪಡಿಸಿದಾಳೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ.